ಕಾಲ ಮತ್ತೊಮ್ಮೆ ನಮಗಾಗಿ ಬಂತು.
ಏನ್ಲ ಹಳೆ ಕುಚುಕುಗಳು ಮತ್ತೆ ಒಂದಾಗ್ಬಿಟ್ಟವೆ?
ಶ್ರೀರಾಮುಲು ನಮ್ಮ ನಡುವೆ ಯಾವುದೋ ಒಂದು ಆ ಕ್ಷಣದಲ್ಲಿ ಆಗಿರುವಂಥ ಒಂದು ಸ್ವಲ್ಪ ವೈಮನಸ್ಸಿನ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಿಟ್ಟರೆ ಯಾವತ್ತಿಗೂ ಕೂಡ ಇದು ಸ್ನೇಹ ಅನ್ನುವಂಥದ್ದು ನಲವತ್ತು ವರ್ಷದ ಸ್ನೇಹ, ಒಂದು ದಿವಸದ್ದಲ್ಲ, ಎರಡು ದಿವಸದ್ದಲ್ಲ, ಜಾತಿನ ಮೀರಿ ರಾಜಕೀಯನ ಮೀರಿ ಇರುವಂಥ ಸ್ನೇಹ ಇದು. ಸೊ ಹಾಗಾಗಿ ನಮ್ಮಿಬ್ಬರ ನಡುವೆ ಯಾವತ್ತಿಗೂ ಕೂಡ ಏನೂ ಇಲ್ಲ, ಒಬ್ರಿಗೊಬ್ಬರು ಪ್ರಾಣ ಕೊಡ್ಕೊಳ್ಳುವಂಥ ಸ್ನೇಹನೇ ಇದು.
ಜೀವಕ್ ಜೀವ ಕೂಡ ಫ್ರೆಂಡ್ಸು ಅಂದ ಮೇಲೆ ಅದ್ಯಾಕೆ ಕಿತ್ತಾಡ್ಕೊಂಡಿದ್ವು ಅಂತಲೇ?
ಫ್ರೆಂಡ್ಶಿಪ್ ಅಂದ್ಮೇಲೆ ಕಿತ್ತಾಡೋದೆಲ್ಲ ಮಾಮೂಲಿ ಕಣ. ಒಂದ್ ಮಾತ್ ಬರ್ತದೆ, ಒಂದ್ ಮಾತ್ ಹೋಗ್ತದೆ. ತಡ್ಕೊಂಡು ಕ್ಷಮಿಸ್ಕೊಂಡು ಒಂದಾಗಿ ನಡಿಬೇಕು. ಅದಕ್ಕೆ ವಿಜಯ್ ಮಧ್ಯಸ್ಥಿಕೆ ವಹಿಸ್ಕೊಂಡು ಇಬ್ರು ಒಂದ್ ಮಾಡ್ತಿ.
ಮುಂಚೆ ಕೂಡ ಹೇಳಿದ್ರು ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇದ್ದಂಥ ಟೈಮಲ್ಲಿ ಕೂಡ ಅವತ್ತು ಅವರು ಮಾತಾಡಿದಾರೆ, ನಾವು ಮಾತಾಡಿ ಅಲ್ಲಿ ಮುಕ್ತಾಯ ಮಾಡಿದ್ವಿ. ಸಿದ್ದೇಶ್ ಅಣ್ಣವರು ಎಲ್ಲರೂ ಕೂಡ ಒಂದಾಗಬೇಕು ಅನ್ನೋಂಥ ಕಾರಣದಿಂದ ಮುಂದಿನ ದಿನಗಳಲ್ಲಿ ರಮೇಶ್ ಅಣ್ಣವರು, ಜಾರಕಿಹೊಳಿ ಅವರು, ರೇಣುಕಾಚಾರ್ಯ ಎಲ್ಲರೂ ಕೂಡ ಒಂದಾಗಬೇಕನ್ನೋಂಥ ಕಾರಣದಿಂದ ನನ್ನಿಂದಲೇ ಪ್ರಾರಂಭ ಆಗ್ಬೇಕಂದ್ರೆ ನಾನೇ ಪ್ರಾರಂಭ ಮಾಡಿದ್ದೀನಿ.
ಶಬ್ಬಾಷ್ ಗಂಡ್ಲೆ, ವಿಜಿ ಒಳ್ಳೆ ಕೆಲ್ಸನೇ ಮಾಡೈತಿ. ಇದೇ ತರಕ್ಕಿ ಮುನ್ಸ್ಕೊಂಡಿರೋ ಯಡಿಯೂರ್ನುವೆ ಈಸ್ಪರ್ನುವೆ ಒಂದು ಮಾಡೇ ಕೇಳ ನೋಡಣ.
ಏ ಅವೆಲ್ಡುವೆ ರಿಟೈಲ್ಡ್ ಆಗಿ ಮನೇಲಿ ಕುಂತಬೇಕನೆ, ಮಾಡಕ್ಕೇನೋ ಕೆಲಸ ಇರೋದಿಲ್ಲ. ಒಂದ್ ಮಾಡಿದ್ರುವೆ ಮತ್ತೆ ಒಂದ್ ಗಳಿಗೆಲೆ ಜಗಳಾಡ್ಕೊಂಡ್ಬಿಡ್ತವೆ. ಅದ್ರ ಬದಲು ದೂರ ದೂರನೇ ಇರ್ಲಿ ಬಿಡು. ಆದ್ರೆ ಈಗ ಸಮಸ್ಯೆ ಬಂದಿರೋದು ವಿಜಿಗೆ ಯಾಕನೆ.
ಏನ್ಲ ಇದು ವಿಜಿಗ್ ಬಂದಿರೋ ಸಮಸ್ಯೆ? ಅಪ್ಪನ ಕ್ಷೇತ್ರ ಸಿಕ್ತು, ಅಪ್ಪನ ಕೋಟ್ಯಾದಲ್ಲಿ ಪಾರ್ಟಿ ಅಧ್ಯಕ್ಷನೂ ಆಗೈತಿ, ಇನ್ನೂ ಕಷ್ಟ ಅಂದ್ರೆ ಹೆಂಗ್ಲ?
ಅವೆಲ್ಲ ಆಗಿರೋದೇ ಸಮಸ್ಯೆ ಕಣೆ. ಈ ವಿಜಿನ ಇಳಿಸ್ಲೇಬೇಕು ಅಂತವ Bjp ರೆಬಲ್ ಲೀಡರ್ಗಳು ಊರಿಂದ ಊರಿಗೆ ಹೋಗಿ ಟೀಮ್ನು ಸ್ಟ್ರಾಂಗ್ ಆಗಿ ಕಟ್ಕೊಂಡು ಈಗ ಡೆಲ್ಲಿ ಗಂಟ ದೂರ ತಗೊಂಡು ಹೋಗವಂತೆ ಕಣೆ. ವಿಜಿನ ಇಳಿಸ್ಲೇಬೇಕು ಅಂತವ ಹೈಕಮಾಂಡಿನ ಮುಂದೆ ಜಾಂಡ ಊರವಂತೆ.
ವಿಜಿನ ಇಳಿಸೋದೇನೋ ಓಕೆ ಕಣ್ಲೆ, ಆದ್ರೆ ರೆಬಲ್ ಟೀಮಲ್ಲಿ ಯಾರನ್ನ ಅಧ್ಯಕ್ಷನ ಮಾಡೋದು ಅಂತ ಕೇಳಿದ್ರಿ ಈ ರೆಬಲ್ಸ್ ಎಲ್ಲ ಅವವೇ ಒಡೆದಾಡ್ಕೊಂಡು ಚೂರು ಚೂರು ಎದ್ದೋಗೋದಿಲ್ವೇನ್ಲೆ?
ಅವೇನಾರ ಮಾಡ್ಕೊಳ್ಳಿ ಬಿಡೋಣ. ನೋಡಿಲಿ, ಅಶೋಕ್ ವಿಜಿ ಜೊತೆಲೂ ಇಲ್ಲ, ರೆಬಲ್ ಜೊತೆಲೂ ಇಲ್ಲ. ಇದನ್ನ ಯಾವವೇ ಸಮಾವೇಶಕ್ಕೂ ಕರೀತಿಲ್ಲ, ಸ್ಟ್ರೈಕಿಗೂ ಕರೀತಿಲ್ಲ, ಕಡೆ ಪಕ್ಷ ಬರ್ತಡೇಲಿ ಕೇಕ್ ತಿನ್ನಕ್ಕೂ ಕರೀತಿಲ್ಲ. ಅದಕ್ಕೆ ಬೇಜಾರು ಬಂದು ಎರಡು ದಿನಕ್ಕೊಂದು ಪ್ರೆಸ್ ಮೀಟ್ ಮಾಡ್ತೈತಿ.
ಗುದ್ಲಿ ಪೂಜೆ ಅಲ್ಲ, ಡಿ ಕೆ ಶಿವಕುಮಾರ್ ಮುಗಿಸೋ ಅಂತ ಗುದ್ಲಿ ಪೂಜೆ ಅದು. ಅದರ ಶಂಕುಸ್ಥಾಪನೆ ಮಾಡಿರೋದು ಡಿ ಕೆ ಶಿವಕುಮಾರ್ ಅವರ ಮುಳುಗಿಸುವ ಗುದ್ಲಿ ಪೂಜೆ. ಹಳ್ಳ ತೋಡ್ತಾರೆ ಅಂತಾರಲ್ಲ.
ಇದನ್ನ ವಿರೋಧ ಪಕ್ಷದ ಲೀಡರ್ ಮಾಡಿ ದಿನನೇ ಹೇಳ್ದೆ ಕಣ್ಲೆ, ಇಂಥದ್ದೇನೋ ಕೆಲ್ಸಕ್ಕೆ ಬಾರದ ಕೆಲಸ ಮಾಡ್ಕೊಂಡ್ ಕುಂತಿರ್ತದೆ ಅಂತವ. ಈಗ ನೋಡ್ಲೆ, ಡಿ ಕೆನ ಲವ್ ಮಾಡ್ಕೊಂಡು ಸಿದ್ದಣ್ಣನ ಬೈತಾ ಕುಂತೈತಿ.
ಅವ್ರು ಯಾವಾಗಲೂ ನನ್ನ ಮೇಲೆ ಪ್ರೀತಿ ಜಾಸ್ತಿ.
ಏನೇನೇ?
ಅವ್ರು ಯಾವಾಗಲೂ ನನ್ನ ಮೇಲೆ ಪ್ರೀತಿ ಜಾಸ್ತಿ.
Bjp ಓಕೆನೋ ಡಿ ಕೆ ಮೇಲೆ ಲವ್ ಐತಿ ಅನ್ ಕೇಳಣ, ಆದ್ರೆ ಇದ್ರ ಪಾರ್ಟಿಯವೇ ಇದಕ್ಕೆ ಮೂಲೆಯಲ್ಲಿ ಜಾಗ ತೋರಿಸ್ತಾವೆ. ವಸಿ ಎಚ್ಚೆತ್ತು ಕಳೆ ಕೇಳ ಶಿವನೀ ಶಂಭುಲಿಂಗ.